ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವಿವತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ತೋಟಗಾರಿಕಾ ಮೇಳದಲ್ಲಿದ್ದೀವಿ. ನಾವಿಲ್ಲಿ ನೋಡ್ತಿರ್ಬೋದು, ಬೇರೆ ಬೇರೆ ತರದ ನರ್ಸರಿಗಳಲ್ಲಿ ಹೂಗಳು ಹಾಗೂ ತೋಟಗಾರಿಕಾ ಬೆಳೆಗಳ ಸಸಿಗಳು ಬಂದಿರ್ತವೆ, ನೋಡ್ಬೋದು.
ತೋಟಗಾರಿಕಾ ಮಳಿಗೆಗಳಿಗೆ ಒಳಗಡೆ ಹೋಗಬಹುದು ನಾವು.
ಇಲ್ಲಿ ನಾವು ಮೊದಲನೇ ರೋ ಅಲ್ಲಿ ಹೋಗ್ತಾ ನೋಡ್ಬೋದು, ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯಗಳು ಮತ್ತೆ ತೋಟಗಾರಿಕಾ ವಿಶ್ವವಿದ್ಯಾಲಯಗಳು ಬೇರೆ ಬೇರೆ ತಂತ್ರಜ್ಞಾನಗಳ ಸ್ಟಾಲ್ಗಳಿದಾವೆ. ನೀವು ಒಂದ್ ಸುತ್ತು ನೋಡ್ಬೋದು. ಇಲ್ಲಿ ಬೇರೆ ಬೇರೆ ತಳಿಯ ಹೂವಿನ ಸಸಿಗಳು ಮತ್ತೆ ಬೇರೆ ಬೇರೆ ಸಾಂಬಾರು ಪದಾರ್ಥಗಳ ಸಸಿಗಳು ಇದಾವೆ, ನೋಡ್ಬೋದು ನೀವಿಲ್ಲಿ. ಮಿಶ್ರುತ್ ಅಗ್ರೋ ಇಂಡಸ್ಟ್ರೀಸ್ ಅವರು ಸಾವಯವ ಗೊಬ್ಬರಗಳನ್ನು ನೋಡ್ಬೋದು ನೀವಿಲ್ಲಿ. ಇಂಡೋ ಅಮೆರಿಕನ್ ಸೀಡ್ಸ್ ನೋಡ್ಬೋದು ನೀವು. ಆಡೂರ್ ಸೀಡ್ಸ್ ನೋಡ್ಬೋದು ನೀವಿಲ್ಲಿ. Sharad, Deepa, Mahesh, Akash, dream yellow, play prime orange, Pushpa yellow, ಬೇರೆ ಬೇರೆ ತರದ ಸೀಡ್ಸ್ ಇದಾವೆ. I and B seeds private limited, Monaco beans, Indus eleven ಡಬು and ಇದೇನಂದ್ರೆ sweet glory sweet corn ಮತ್ತು ಮೋಹಿನಿ ಹೀರೆ ಹಾಗಲಕಾಯಿ, ಕೀರ್ತಿ ತಳಿಯ ಹೀರೆಕಾಯಿ, ಕಸ್ತೂರಿ ಮದನ್ ಟೊಮ್ಯಾಟೋಸು, ವೇಗ ಈರುಳ್ಳಿ, ವಿರಾಟ್ ಈರುಳ್ಳಿ ಮತ್ತು ಸಿರಿ ಚೆಂಡು ಹೂವು, ಟೆನ್ನಿಸ್ ಬಾಲ್ ಆರೆಂಜು, ಯಜ್ಞ ಮತ್ತು ಬೇರೆ ಬೇರೆ ಥರದ ಇದ್ದಾವೆ. Professor K S P one six one three ಡಬು, K S P one double seven zero ಈರುಳ್ಳಿ, ಸಂಗಮ್ ಸೂಪರ್ ಫ್ಲೇರ್ ಈರುಳ್ಳಿ, ಉತ್ಕರ್ಷ ಕಲ್ಲಂಗಡಿ ಹಣ್ಣು, K S P one six nine seven ಮತ್ತು ಮೆಲೋಡಿ ತಳಿಯ ಇವು. ಮತ್ತು ಇಲ್ಲಿ ಶ್ರಾವಣಿ, ಸಂಪೂರ್ಣ ಬೆಂಡೆಕಾಯಿ, A S one six eight, ಬೇರೆ ಬೇರೆ ಥರದ ಕಾಲಿಫ್ಲವರ್ ಎ ಒನ್ನು, ಕ್ಯಾಬೇಜ್ ಇದ್ದಾವೆ. ಜೈವಿಕ್ ಕೇರ್ ಕಂಪ್ನಿಯವರು ಬೇರೆ ಬೇರೆ ಥರದ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾರೆ, ನೋಡ್ಬೋದು.